ಆತ್ಮೀಯರೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Basava Acu Academy healer Ashwini Ravikumar ಕುಶಾಲನಗರದಿಂದ ಮಾತಾಡ್ತಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ನನ್ನ ಕ್ಲಿನಿಕ್ಗೆ ತುಂಬ ಲೇಡೀಸ್ ಬರ್ತಿದ್ದಾರೆ. ಅವ್ರು ಹೇಳೋದು ಒಂದೇ ಒಂದು ಪ್ರಾಬ್ಲಮ್, ಮೇಡಮ್ ಯೂರಿನ್ ಲೀಕ್ ಆಗುತ್ತೆ, ಕೂತಲ್ಲಿ ಸೀನ್ದಾಗ ಏನೇ ಆಗಲಿ ಆವಾಗ ಒಂದು ಸ್ವಲ್ಪನಾದರೂ ಒಂದು ಡ್ರಾಪ್ 2 ಡ್ರಾಪ್ ಈ ರೀತಿ ಯೂರಿನ್ ಬರ್ತಿದೆ ಮ್ಯಾಮ್, ಇದನ್ನು ಹೇಗೆ ತಡೆಗಟ್ಬೋದು ಅಂತ ಕೇಳ್ತಿದ್ದಾರೆ. ಸೊ ಇದಕ್ಕೆ ಒಂದು ಸಿಂಪಲ್ ರೆಮಿಡಿ ಹೇಳ್ಕೊಡ್ತೀನಿ ಇವತ್ತು. ನೋಡಿ, ಬಣ್ಣಗಳ ಒಂದು ಮ್ಯಾಜಿಕ್ ಇದರಲ್ಲಿ ಹೇಗಾಗುತ್ತೆ ಅಂದರೆ, ಈ ಎರಡು ಕಲರಲ್ಲಿ ಆ ಮ್ಯಾಜಿಕ್ ಮಾಡ್ಬೋದು ನಾವು, ಓಕೆನಾ? ಇದು ನಿಮ್ಮ ಕಿಡ್ನಿ ರಿಫ್ಲೆಕ್ಸ್ ಅಂತ ಕರಿತೀವಿ ನಾವು ಇದನ್ನು, ಕಿಡ್ನಿ ರಿಫ್ಲೆಕ್ಸ್ ಭಾಗ. ಈ ಕಿಡ್ನಿ ರಿಫ್ಲೆಕ್ಸ್ನ ನೋಡಿ ನೀವು ಈ ರೀತಿ 10 ಟೈಮ್ಸ್ ಎರಡೂ ಕೈಯಲ್ಲಿ ಚೆನ್ನಾಗಿ 10 ಟೈಮ್ಸ್ ಪ್ರೆಸ್ ಮಾಡಿ. ಅದೇ ರೀತಿ ಇದು ನೋಡಿ, ನಮ್ಮ ಇದು ರಿಫ್ಲೆಕ್ಸ್ ಏರಿಯಾ, ಇಲ್ಲಿ ಬ್ಲ್ಯಾಡರ್, ಈ ಏರಿಯಾದಲ್ಲಿ ಬ್ಲ್ಯಾಡರ್ ಬರುತ್ತೆ ಈ ಏರಿಯಾದಲ್ಲಿ. ಸೊ ಈ ಜಾಗದಲ್ಲಿ ನಾವು ಈ ರೀತಿ ನೋಡಿ ಸ್ಕೈ ಬ್ಲೂ ಅಲ್ಲಿ ಈ ರೀತಿ 3 ಡಾಟ್ ಕೊಡಿ. ಒಂದು ದಿನ ಈ ರೀತಿ 3 ಡಾಟ್ ಕೊಡಿ, ಮತ್ತೊಂದು ದಿನ ಇದೇ ಜಾಗಕ್ಕೆ ಯೆಲ್ಲೋ ಕಲರ್ ಅದರಲ್ಲಿ 3 ಡಾಟ್ ಕೊಡಿ. ಇದನ್ನ ನೀವು ಒಂದು ವಾರ ಅಥವಾ 15 ದಿನ ಮಾಡ್ತಾ ಬನ್ನಿ. ಅದೇ ರೀತಿ ಕಾಲಲ್ಲಿ ನಿಮಗೆ K3 ಅಂತ ಒಂದು ಪಾಯಿಂಟ್ ಇದೆ. ಆ ಪಾಯಿಂಟನ್ನೇ ನೀವು ವಾರಕ್ಕೆ ಒಮ್ಮೆ 30 ಬಾರಿ ಪ್ರೆಸ್ ಮಾಡಿ. ಇದನ್ನು ನಾವು ಮಸಲ್ ಜಾಯಿಂಟ್ ಅಂತ ಕರಿತೀವಿ. ಇದನ್ನ right hand small finger middle joint, ಇದು ಮಸಲ್ ಜಾಯಿಂಟು. ಈ ಜಾಯಿಂಟ್ಗೆ ಯೆಲ್ಲೋ ಕಲರ್ ಹಾಕ್ತಾ ಬನ್ನಿ. ನಾನು ಇದನ್ನು ತೋರಿಸ್ತೀನಿ ಹೇಗೆ ಹಾಕೋದು ಅಂತ. ನೋಡಿ, ಯೆಲ್ಲೋ ಕಲರ್ ತಗೊಂಡು ಈ ರೀತಿ ಯೆಲ್ಲೋ ಕಲರ್ ಹಾಕಿ ಈ ಜಾಯಿಂಟಿಗೆ. ಅದೇ ರೀತಿ ಆವಾಗಲೇ ನಾನು ಹೇಳ್ದಂಗೆ ಇದು ಕಿಡ್ನಿ ಜಾಯಿಂಟ್ ಅಂತ ಹೇಳ್ತೀವಿ. ಈ ಕಿಡ್ನಿ ಜಾಯಿಂಟ್ಗೂ ಕೂಡ ಒಂದು ಯೆಲ್ಲೋ ಕಲರ್ ಈ ರಿಂಗ್ ಹಾಕಿ ಅದ್ರ ಜೊತೆಗೆ ನೋಡಿ ಈ ರೀತಿ ಸ್ಕೈ ಬ್ಲೂ ಹಾಕ್ತಾ ಬನ್ನಿ. ನಿಮ್ಮ ಪ್ರಾಬ್ಲಮ್ ಏನಿದೆ ಅದು ಗ್ರ್ಯಾಜುಯಲ್ ಆಗಿ ಕಮ್ಮಿ ಆಗ್ತಾ ಬರುತ್ತೆ. ಇದೇ ಅಕ್ಟೋಬರ್ 6ನೇ ತಾರೀಕು ನಮ್ಮ ಬಸವರಾಜ್ ಸರ್ ನಿಮ್ಗೆಲ್ಲರಿಗೂ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು colortherapy ಮೂಲಕ ಕೊಡ್ತಾ ಇದ್ದಾರೆ. ಎಲ್ಲರೂ ಈ ಕ್ಲಾಸ್ಗೆ ಜಾಯಿನ್ ಆಗಿ ಇನ್ನೂ ಹೆಚ್ಚಿನ ನಾಲೆಡ್ಜ್ ಅನ್ನು ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.